ಇದ್ರು.
ಹಾ.
ಏಕೆಂದ್ರೆ ತರಬೇಕಾದ್ರೆ ಯಾರು ಹೋಗ್ಬೇಕಾತ್ರಿ?
ಯಾರು ಹೋಗ್ಬೇಕಾಯ್ತು ಹೇಳು.
ಅಲ್ಲಿ ರಾಮಗೂ ಹೋಗಕ್ ಬರ್ತಿದ್ದಿಲ್ಲ, ಲಕ್ಷ್ಮಣಗೂ ಹೋಗಕ್ ಬರ್ತಿಲ್ಲ, ಯಾರಿಗೂ ಹೋಗಕ್ ಬರ್ತಿದ್ದಿಲ್ಲ.
ಹೌದಲ್ಲ.
ಇಲ್ಲಿ ಹೋಗಿ ಯಾರು ಹೋಗ್ಬೇಕಾಗಿತ್ತು?
ಯಾರು ಹೋದ್ರು?
ನಾನು ಬಾಲ ಬ್ರಹ್ಮಚಾರಿ ಹನುಮಂತ ಹೋಗಬೇಕಾಗಿತ್ತು.
ಹೌದು.
ಹನುಮಂತ ಯಾಕೆ ಹೋದ್ರಿ?
ಯಾಕೆ ಹೋದ?
ಹನುಮಂತ ಹೋಗ್ಬೇಕಾದ್ರೆ ತಂಗಿ ಇಲ್ಲೊಂದು ಮಧು ಅದ.
ಹೆಂಗ?
ನಾನು ಹನುಮಂತ ಏನ್ ಮಾಡಿದ? ಅಷ್ಟ ಮಹಾಸಿದ್ಧಿ ಸಾಧನ ಮಾಡಿದ. ಅಷ್ಟ ಮಹಾಸಿದ್ಧಿ ಸಾಧನ.
ಹೌದು ಹೌದು.
ಯಾರೋ ನನ್ನ ಬಾಲ ಬ್ರಹ್ಮಚಾರಿ ಹನುಮಂತ.
ಹೌದಲ್ಲ.
ಅಷ್ಟ ಮಹಾಸಿದ್ಧಿ ಸಾಧನಗಳು ಯಾವ್ಯಾವ ಹೇಳ್ತಾನೆ ಕೇಳ.
ಯಾವ ಯಾವ ಹೇಳ.
ಅಣಿಮ ಲಗಿಮ ಮಹಿಮಾ ಪ್ರಾಪ್ತಿ ಪಾರಿಜಾತ ಪುಷ್ಪ ಅಂತೇಳಿ ಕೇಳಿದ. ಎಂತ ಎಂಟು ಅಷ್ಟ ಮಹಾಸಿದ್ಧಿಗಳನ್ನು ಮಾಡಿದ.
ಹೌದಲ್ಲ ತಮ್ಮ.
ಅಷ್ಟ ಮಹಾಸಿದ್ಧಿ ಸಾಧನ ಅಂದ್ರ ಮಾಸ್ತರ ಅದ್ ಹೆಂಗೈತಿ ಹೇಳ್ತಾನೆ ಕೇಳಿ.
ಎಂಥವು?
ಯಾವಾರ ಒಂದ್ ಇವತ್ತು ಅಣುವಿನಕ್ಕಿಂತ ಅಣುವಾಗಿ ಹೋಗ್ಬೋದು.
ಹೇಳಪ್ಪ. ಹೌದು.
ಇವತ್ತು ಅಣಿಕ್ಕಿಂತ ದೊಡ್ಡ ಬಲವಾಗಿ ಹೋಗ್ಬೋದು.
ಹೌದಲ್ಲ.
ಇವತ್ತು ಜಗತ್ತಕ್ಕಿಂತ ದೊಡ್ಡದಾಗಿ ಹೋಗ್ಬೋದು.
ಹೌದು ಹೌದು ಹೌದು.
ಅವನ ತಕ್ಕ ಅಂತ ಸಿದ್ಧಿ ಸಾಧನ ಮಾಡಿದ ಯಾವ ನನ್ನ ಬಾಲ ಬ್ರಹ್ಮಚಾರಿ ಹನುಮಂತ.
ಹೌದು ಹೌದು ತಮ್ಮ.
ಅವಾಗ ಹನುಮಂತ ಹೋಗಿಬಿಟ್ಟ. ಎಷ್ಟೋ ಮಂದಿ ದೈತರು ನಿಂತಿದ್ರಿ ಲಂಕಾಕವನ್ನ ಕಾಯ್ಕೊತ ನಿಂದಿರ್ಬೇಕಾದ್ರೆ.
ಹೌದಲ್ಲ.
ಅವಾಗ ಯಾರ ಕಣ್ಣಿಗೆ ಕಾಣಿಸಲಿಲ್ಲ ನನ್ನ ಬಾಲ ಬ್ರಹ್ಮಚಾರಿ ಹನುಮಂತ.
ಹೆಂಗ ಹೋದ?
ವಾದ ಹೋಗಿ ಕೆರೆದು ಏನ್ ಮಾಡಿದ? ಎಷ್ಟೋ ಅಶೋಕವನಗಳನ್ನು ಕಿತ್ತಿ ಮುಗಿದ.
ಹೌದಲ್ಲ.
ಎಷ್ಟೋ ಅಶೋಕವನಗಳನ್ನು ಕಿತ್ತಿ ಮುಗಿದ. ಲಂಕಾಪಟ್ಟಣವನ್ನು ಎಲ್ಲ ಏನೈತೆ ಮಾಸ್ತರ್ ಸುಟ್ಟು ಬಸವ ಮಾಡಿ ಮುಗಿದ.
ಹೌದು ಹೌದು ಹೌದು.
ಅವಾಗ ನನ್ನ ರಾಮ ಲಕ್ಷ್ಮಣ ಹೋದ.
ಹ.
ಯಾವ ನನ್ನ ಹನುಮಂತ ಹೋದ.
ಹೌದಲ್ಲ.
ಹೋಗಿ ಕೆರೆದು ಗಿಡದ ಮೇಲೆ ಕೂತಿದ್ದ ವಾನರ ರೂಪವನ್ನು ಧಾರಣ ಮಾಡಿ.
ಹೌದು.
ವಾನರ ರೂಪ ಧಾರಣ ಮಾಡಿ ಕೆರಿಂದ ತಳಗ ಬಂದು ಸೀತಾನ ತಕ್ಕ ತಣ್ಣನಗ ತಳಗ ಕೂತ.
ಹ. ಹಾ ಹಾ ಜಿಗದ ಹಾಗೆ ಏನಾಯ್ತು?
ತಳಗ ಕೂತ ಕೆರಿಂದ ಏನ್ ಮಾಡಿದ?
ಹ.
ಅಲ್ಲಿ ನೋಡ ತಂಗಿ, ಈ ಭೂಮಿ ಮೇಲೆ ಗದ ಎಲ್ಲೆಲ್ಲಿ ಇಟ್ಟಿಲ್ಲ, ಎಲ್ಲಿ ಗದ ಇಟ್ಟಿಲ್ಲ.
ಹ. ಎಲ್ಲಿ?
ತಂದ ಕೇಳಿದ ಸೀತಾನ ತಕ್ಕ ತಂದ ಗದ ಇಟ್ಟ ನಾನು ಹನುಮಂತ.
ಹೌದು.
ಪೈಲೆ ಪ್ರಥಮದಾಗ ಇದು ಯಾವ ನೀನು ಹೇಳ್ತಾನ.
ಏ ಹೇಳ.
ಅವಾಗ ಗದ ತಂದು ತಳಗಿಟ್ಟ.
ಹೌದು.
ಇಟ್ಟು ಕೇಳಿದ ಹೇಳ್ತಾಳ, ಏ ಸೀತಾ ಮಾತೆ, ಅಲ್ಲ ಇಲ್ಲಿ ನಿನ್ನ ಗಂಡ ಇರ್ತಕ್ಕಂಥ ರಾಮ ನನಗೊಂದು ಕೂಣ ಕೊಟ್ಟು ಕಳಿಸ್ಯಾನ.
ಏನಂತ? ಹ. ಹ. ಹಾ.
ಏನು?
ಏನಪ್ಪ?
ಸಿಕ್ಕೇದ ಉಂಗ್ರ, ಸಿಕ್ಕೇದ ಉಂಗ್ರ, ಸಿಕ್ಕೇದ ಉಂಗ್ರ ಕೂಣ ಕೊಟ್ಟಾನ.
ಹೌದಲ್ಲ. ಹ.
ಈಕೆ ಗಾಬರಿಗೆ ಬಿದ್ದು ಯಾವ ಏನು ಅಂತ ಅಂಜಾಡಕತ್ತಿದ್ಳಿ.
ಹಾ ಸೀತಾ.
ಅಂಜಾಡಕತ್ತಿದ್ಲು. ಅವಾಗ ಹೇಳ್ತಾನೆ, ನಮ್ಮ ಗಂಡ ಇರ್ತಕ್ಕಂಥ ರಾಮ ನಿನಗೆ ಏನ್ ಕೈಯಾಗ ಕೂಣ ಕೊಟ್ಟಾನ ಅಂದ್ರೆ ನಾ ಬರ್ತಾನಂದ್ರಿ.
ಹೌದ.
ಅಂದಾಗ ಅವ ರಾ ಹನುಮಂತ ತೆಗೆದು ಬಿಟ್ಟ.
ಹೌದ.
ಸಿಕ್ಕೇದ ಉಂಗ್ರವನ್ನ ತೋರಿಸಿದ.
ತೋರಿಸಿದಾಗ.
ಸಿಕ್ಕೇದ ಉಂಗ್ರ ತೋರಿಸಿದಾಗ ಮಸ್ತರ ಅಲ್ಲೊಂದು ಮಾತು ಪೇಚು ಬಿತ್ತು ನೋಡಿ.
ಹಾ. ಹೆಂಗ?
ಇನ್ ಈಕಿ ಕೂಡ ಕೊಡ್ಬೇಕಲ್ಲ, ಇನ್ನು ಇವ್ರವು ಕೂಡ ಕೊಡ್ಬೇಕಲ್ಲ.
ಹೌದ. ಏ ಕೊಡ್ಬೇಕಲ್ಲ.
ಇವ್ರವು ಕೂಡ ಕೊಡ್ಬೇಕಾದ್ರೆ ಇವ್ರವು ಏನು ಕೂಣ ಕೊಟ್ಟಾರ, ನಿಮ್ಮವು ಏನು ಕೂಣ ಕೊಟ್ಟಾಳ ತಂದ್ರ ಕೈಯಾಗ, ಹನುಮಂತನ ಕೈಯಾಗ ಏನು ಕೂಣ ಕೊಟ್ಟಾಳ, ಅದು ಪೈಲೆ ಪ್ರಥಮದಾಗ ಅದನ್ನ ಕೂಣ ಕೊಟ್ಟವ್ರು ಯಾರು?
ಹಾ. ಹೌದಲ್ಲ. ಹೌದ. ಹಾ ಹಾ.
ಇದನ್ನ ಮುಂದಿನ ಸಂದರ್ಭ ಬಿಡುಗಡೆ ಮಾಡ್ಬೇಕು.
ಹೇಳ್ದಿ ಬರೋಬರಿ.
ಹೇಳಲಿಕ್ಕಂದ್ರ ಮಗಳ ನಿನ್ನ ಸೀರೆ ಟರ್ರ ಮತ್ತಿವತ್ತು
ಈಗಿನ ಹಾ ಹಾ ಹಿಂಗ ಹಿಂಗ.
ಇರ್ಲಿ ಮಾಸ್ತರ.
ಹಾ.
ಏನ ಗುರುನುಡಿ ಅಂದಕ್ಕೆ ಹೊಡ್ರಿ ಕೇಳಿ ಹೋಗಿ ನಿಮ್ ಚಾನ್ಸ್ ಕೊಡಿ ಹೋಗಿ.
ಏ ನಡೀಲಿಲ್ಲ.